ಆ ವನ ಮಧ್ಯದಲ್ಲಿ ಒಂದು ಪ್ರಕಾಂಡವಾದ ಭೂಖಂಡದಲ್ಲಿ ಭಗ್ನವಾದ ಶಿಲಾಖಂಡಗಳಿಂದ ಪರಿವೇಷ್ಟಿತವಾಗಿರುವ ಒಂದು ದೊಡ್ಡ ಮಠವುಂಟು. ಪುರಾತತ್ವವನ್ನು ತಿಳಿದವರು ನೋಡಿದರೆ ಇದು ಪೂರ್ವಕಾಲದಲ್ಲಿ ಬೌದ್ಧರ ವಿಹಾರವಾಗಿದ್ದು ಅನಂತರ ಹಿಂದೂಗಳ ಮಠವಾಗಿದೆ ಎಂದು ಹೇಳಬಲ್ಲರು. ಅದು ಎರಡುಪ್ಪರಿಗೆಯುಳ್ಳದ್ದು. ಮಧ್ಯೆ ಒಂದು ವಿಧವಾದ ಬಹುವಿಧವಾದ ದೇವಮಂದಿರಗಳು, ಮುಂದುಗಡೆ ನಾಟ್ಯಶಾಲೆ, ಎಲ್ಲವೂ ಒಂದು ದೊಡ್ಡ ಕೋಟೆಯಿಂದ ಸುತ್ತುವರಿಯಲ್ಪಟ್ಟು ಅದರ ಆಚೆ ದೊಡ್ಡ ದೊಡ್ಡ ಅನೇಕ ಮರಗಳಿಂದ ಮರೆಮಾಡಲ್ಪಟ್ಟಿರುವುದರಿಂದ ಹಗಲು ಹೊತ್ತಿನಲ್ಲಿಯೂ ಸಮೀಪದಿಂದ ಕೂಡ ಅಲ್ಲಿ ಒಂದು ಕೋಟೆಗಿದೆ ಎಂದು ಯಾರಿಗೂ ಗೊತ್ತಾಗಲಾರದು. ಉಪ್ಪರಿಗೆಗಳು ಅನೇಕ ಸ್ಥಳದಲ್ಲಿ ಶಿಥಿಲವಾಗಿದ್ದು ಈಗ ಅದೆಲ್ಲ ಜೀರ್ಣೋದ್ಧಾರವಾಗಿರುವ ಹಾಗೆ ಕಾಣುತ್ತದೆ. ನೋಡಿದ ಮಾತ್ರದಿಂದಲೇ ಈ ಗಂಭೀರವಾದ ದುರ್ಭೇದ್ಯವಾದ ಗಭೀರವಾದ ದುರ್ಭೇದ್ಯವಾದ ಅರಣ್ಯ ಮಧ್ಯದಲ್ಲಿಯೂ ಜನರು ವಾಸ ಮಾಡುತ್ತಾರೆ ಎಂದು ಗೊತ್ತಾಗುತ್ತದೆ. ಈ ಮಠದಲ್ಲಿ ಒಂದು ಕೊಠಡಿ, ಅಲ್ಲಿ ಒಂದು ದೊಡ್ಡದಾದ ಧೂಪಾರತಿಯು ಜ್ವಲಿಸುತ್ತಲಿರುವುದು. ಆ ಕೊಠಡಿಯಲ್ಲಿ ಕಲ್ಯಾಣಿ ಸ್ವಲ್ಪ ಚೇತನವುಳ್ಳವಳಾಗಿ ನೋಡುತ್ತಿರುವಾಗ ಎದುರಿಗೆ ಆ ಶುಭ್ರ ಶರೀರಿಯಾದ ಶುಭ್ರ ವಸನಧಾರಿಯಾದ ಮಹಾಪುರುಷನು ಕಂಡುಬಂದನು. ಕಲ್ಯಾಣಿ ವಿಸ್ಮಿತ ಲೋಚನಲಾಗಿ ಪುನಃ ಹಾಗೆಯೇ ದೃಷ್ಟಿಸಿ ನೋಡಿದಳು. ಅವಳಿಗೆ ಸ್ಮೃತಿಯು ಇನ್ನೂ ಸರಿಯಾಗಿ ಬಂದಿರಲಿಲ್ಲ. ಆಹಾ, ಆ ಮಹಾಪುರುಷನು! ಅಮ್ಮ, ಇದು ದೇವರುಗಳು ಇರುವ ಸ್ಥಾನ, ಅನುಮಾನ ಹಚ್ಚಿಕೊಳ್ಳಬೇಡ. ಸ್ವಲ್ಪ ಹಾಲು ಇದೆ, ಅದನ್ನು ಪಾನ ಮಾಡು, ಅನಂತರ ನಿನ್ನ ಸಂಗಡ ಮಾತನಾಡುವೆನು ಎಂದನು. ಕಲ್ಯಾಣಿಗೆ ಮೊದಲು ಏನೇನೂ ಗೊತ್ತಾಗದೆ ಸ್ವಲ್ಪ ಹೊತ್ತಿನ ಮೇಲೆ ಕ್ರಮಕ್ರಮವಾಗಿ ಮನಸ್ಸು ಸ್ಥಿರವಾಗುತ್ತಾ ಬರುತ್ತಲೇ ಉಟ್ಟ ಸೀರೆಯನ್ನು ಸರಿಮಾಡಿಕೊಂಡು ಆ ಮಹಾಪುರುಷನಿಗೆ ಪ್ರಣಾಮವನ್ನು ಮಾಡಿದಳು. ಅವನು ಸುಮಂಗಲಿಯಾಗು ಎಂದು ಆಶೀರ್ವಾದ ಮಾಡಿ ಬೇರೆ ಕೊಠಡಿಗೆ ಹೋಗಿ ಒಂದು ಸುಗಂಧವಾದ ಮೃತ್ ಪಾತ್ರವನ್ನು, ಮಣ್ಣಿನ ಪಾತ್ರೆಯನ್ನು ತಂದು ಅದರಲ್ಲಿ ಆ ಹಾಲನ್ನು ಕಾಯಿಸಿದನು. ಕಾದ ಹಾಲನ್ನು ಕಲ್ಯಾಣಿಗೆ ಕೊಟ್ಟು, ಅಮ್ಮ, ಮಗುವಿಗೂ ತುಸು ಹಾಲು ಹಾಕಿ ನೀನು ತೆಗೆದುಕೋ, ಅನಂತರ ನಿನ್ನ ಸಂಗಡ ಮಾತನಾಡುವೆನು ಎನ್ನುತ್ತಾನೆ. ಕಲ್ಯಾಣಿ ಹೃಷ್ಟ ಚಿತ್ತಳಾಗಿ ಮಗುವಿಗೆ ಹಾಲು ಕುಡಿಸಲಾರಂಭಿಸಿದಳು. ಆ ಮಹಾಪುರುಷನು, ತಾಯಿ, ನಾನು ಹೋಗಿ ಬರುತ್ತೇನೆ, ಚಿಂತಿಸಬೇಡ, ಭಯವೇನೂ ಇಲ್ಲ ಎಂದು ಹೇಳಿ ಹೊರಟು ಹೋದನು.
ಸ್ವಲ್ಪ ಹೊತ್ತಿಗೆ ಪುನಃ ಬಂದು ನೋಡಲಾಗಿ ಕಲ್ಯಾಣಿ ಮಗುವಿಗೆ ಹಾಲು ಕುಡಿಸಿ ತಾನು ಮಾತ್ರ ಏನೂ ತೆಗೆದುಕೊಂಡಿರಲಿಲ್ಲ ಎಂಬುದು ಕಂಡಿತು. ಆಗ ಅವನು, ಅಮ್ಮ, ನೀನು ಏತಕ್ಕೆ ತೆಗೆದುಕೊಳ್ಳಲಿಲ್ಲ? ನಾನು ಪುನಃ ಹೊರಗೆ ಹೋಗುತ್ತೇನೆ. ನೀನು ಹಾಲು ತೆಗೆದುಕೊಂಡು ಪೂರೈಸುವವರೆಗೂ ನಾನು ಬರುವುದಿಲ್ಲವೆಂದು ಹೇಳಿ ಆ ಋಷಿ ಸಮಾನನಾದ ಪುರುಷನು ಹೊರಗೆ ಹೋಗಲು ಉದ್ಯುಕ್ತನಾಗುತ್ತಲೇ ಕಲ್ಯಾಣಿ ಅವನಿಗೆ ಪುನಃ ನಮಸ್ಕಾರ ಮಾಡಿ ಕೈ ಮುಗಿದುಕೊಂಡು ಹೇಳತೊಡಗಿದಳು. ಅಷ್ಟರೊಳಗೆ ಆ ವನವಾಸಿಯು, ಏನು ಹೇಳುತ್ತೀಯ ತಾಯಿ? ಆಗ ಕಲ್ಯಾಣಿ ಹೇಳುತ್ತಾಳೆ, ನನಗೆ ಹಾಲು ತೆಗೆದುಕೊಳ್ಳುವಂತೆ ಅಪ್ಪಣೆ ಮಾಡಕೂಡದು, ಒಂದು ಆತಂಕವಿದೆ, ನಾನು ತೆಗೆದುಕೊಳ್ಳಲಾರೆ ಎಂದಳು. ಆಗ ವನವಾಸಿಯು ಅತ್ಯಂತ ಕರುಣೆಯಿಂದ, ಏನು ತಾಯಿ ಅಂತಹ ಆತಂಕ, ನನಗೆ ಹೇಳು. ನಾನು ವನವಾಸಿ, ಬ್ರಹ್ಮಚಾರಿ, ನೀನು ನನಗೆ ಮಗಳಿದ್ದಂತೆ. ನನಗೆ ಹೇಳಕೂಡದು, ನನ್ನಲ್ಲಿ ಹೇಳಕೂಡದು ಏನೂ ಇರಲಾರದು. ನಾನು ನಿನ್ನನ್ನು ಅರಣ್ಯದಿಂದ ಕರೆತಂದಾಗ ನೀನು ಕೇವಲ ಅಜ್ಞಾನಾವಸ್ಥೆಯಲ್ಲಿದ್ದೆ. ಆಗ ನೀನು ಅತ್ಯಂತವಾಗಿ ಕ್ಷುತ್ಪಿಪಾಸ, ಹಸಿವು, ಬಾಯಾರಿಕೆಯಿಂದ ಪೀಡಿತಳಾಗಿದ್ದ ಹಾಗೆ ಕಂಡಿತು. ನೀನು ಸ್ವಲ್ಪ ಹಾಲನ್ನು ತೆಗೆದುಕೊಳ್ಳುವುದಿದ್ದರೆ ಹೇಗೆ ತಾನೇ ತಾಯಿ ಪ್ರಾಣ ಉಳಿಯುತ್ತದೆ? ಆಗ ಕಲ್ಯಾಣಿ ಕಣ್ಣೀರು ಸುರಿಸುತ್ತಾ ಹೇಳುತ್ತಾಳೆ, ತಾರೇ ದೇವರು, ತಮಗೆ ಹೇಳದೆ ಉಂಟೆ, ತಾವೇ ದೇವರಿದ್ದಂತೆ. ನನ್ನ ನಾಥನು ಇನ್ನೂ ಉಪವಾಸ, ಅವನನ್ನು ನೋಡದೆ ಅಥವಾ ಅವನು ಭೋಜನ ಮಾಡಿದ ಸಮಾಚಾರವನ್ನು ತಿಳಿಯದೆ ನಾನು ಹೇಗೆ ಊಟ ಮಾಡಲಿ ಎನ್ನುತ್ತಾಳೆ. ಆಗ ಬ್ರಹ್ಮಚಾರಿಯು, ನಿನ್ನ ಸ್ವಾಮಿ ಎಲ್ಲಿದ್ದಾನೆ ತಾಯಿ ಎಂದು ಕೇಳುತ್ತಾನೆ. ಆಗ ಕಲ್ಯಾಣಿ, ನನಗೆ ಗೊತ್ತಿಲ್ಲ ಸ್ವಾಮಿ, ಅವರು ಹಾಲು ತರುವುದಕ್ಕೆ ಹೊರಟು ಹೋಗುತ್ತಲೇ ಈ ಕಳ್ಳರು ನನ್ನನ್ನು ಎತ್ತಿಕೊಂಡು ಬಂದು ಬಿಟ್ಟರು ಎಂದಾಗ ಬ್ರಹ್ಮಚಾರಿ ಒಂದೊಂದು ಮಾತಾಗಿ ನಿಧಾನವಾಗಿ ಪ್ರಶ್ನೆ ಮಾಡಿ ಕಲ್ಯಾಣಿ ಮತ್ತು ಅವಳ ಸ್ವಾಮಿಯ ವೃತ್ತಾಂತವನ್ನೆಲ್ಲ ತಿಳಿದುಕೊಳ್ಳುತ್ತಾನೆ. ಕಲ್ಯಾಣಿ ಸಹಜವಾಗಿ ಗಂಡನ ಹೆಸರು ಹೇಳಲಿಲ್ಲ, ಹೇಳುವುದು ನಿಷಿದ್ಧ. ಆದರೆ ಇನ್ನೂ ಏನೇನೋ ಪರಿಚಯವನ್ನು ಹೇಳಿದ್ದರ ಮೇಲೆ ಬ್ರಹ್ಮಚಾರಿ ತಾನೇ ಸ್ವತಃ ತಿಳಿದುಕೊಂಡು, ಸರಿ, ನೀನು ಮಹೇಂದ್ರನ ಪತ್ನಿಯೋ ಎಂದು ಕೇಳುತ್ತಾನೆ. ಆಗ ಕಲ್ಯಾಣಿ ನಿರುತ್ತರಳಾಗಿ ತಲೆಬಗ್ಗಿಸಿಕೊಂಡು ಹಾಲು ಕಾಸಿದ್ದ ಬೆಂಕಿಯಲ್ಲಿನ ಕಟ್ಟಿಗೆಯನ್ನು ಸರಿ ಮಾಡುತ್ತಾ ಸುಮ್ಮನಿರುತ್ತಾಳೆ. ಬ್ರಹ್ಮಚಾರಿ ತನ್ನ ಪ್ರಶ್ನೆಗೆ ಉತ್ತರ ಬಂತೆಂದು ತಿಳಿದು, ನಾನು ಹೇಳುವ ಹಾಗೆ ಮಾಡು, ಹಾಲು ತೆಗೆದುಕೋ, ನಿನ್ನ ಸ್ವಾಮಿಯ ಸಮಾಚಾರವನ್ನು ನಾನು ತರುತ್ತೇನೆ ತಾಯಿ, ನೀನು ಹಾಲನ್ನು ತೆಗೆದುಕೊಳ್ಳದಿದ್ದರೆ ನಾನು ಹೋಗಲಾರೆ ಎನ್ನುತ್ತಾನೆ. ಆಗ ಕಲ್ಯಾಣಿ, ಇಲ್ಲಿ ತುಸು ನೀರು ಸಿಕ್ಕುವುದೇ ಎಂದು ಕೇಳುವಳು. ಬ್ರಹ್ಮಚಾರಿ ಒಂದು ಚೆಂಬನ್ನು ತೋರಿಸುತ್ತಾನೆ. ಕಲ್ಯಾಣಿ ಕೈ ಬೊಗಸೆ ಹಿಡಿಯುತ್ತಾಳೆ. ಬ್ರಹ್ಮಚಾರಿಯು ಬೊಗಸೆ ತುಂಬ ನೀರು ಹಾಕುತ್ತಾನೆ. ಆಗ ಕಲ್ಯಾಣಿ, ಈ ನೀರಿಗೆ ತಮ್ಮ ಪಾದರೇಣುವನ್ನು ದಯಪಾಲಿಸಿರಿ, ತಮ್ಮ ಪಾದೋದಕವನ್ನು ಕುಡಿದು ನನ್ನ ಬಾಯಾರಿಕೆಯನ್ನಾದರೂ ಇಂಗಿಸಿಕೊಳ್ಳುತ್ತೇನೆ ಎಂದು ಕೇಳಿದ ಪ್ರಕಾರ ಬ್ರಹ್ಮಚಾರಿ ತನ್ನ ಅಂಗುಷ್ಟದಿಂದ ಜಲವನ್ನು ಸ್ಪರ್ಶ ಮಾಡಿದ್ದರ ಮೇಲೆ ಕಲ್ಯಾಣಿ ಆ ಜಲವನ್ನು ಪಾನ ಮಾಡಿ, ನಾನು ಅಮೃತವನ್ನು ಪಾನ ಮಾಡಿದ್ದೇನೆ, ಮತ್ತೇನನ್ನೂ ತೆಗೆದುಕೊಳ್ಳುವಂತೆ ಅಪ್ಪಣೆ ಮಾಡಕೂಡದು. ನನ್ನ ಸ್ವಾಮಿಯ ಸಮಾಚಾರವನ್ನು ಕೇಳದೆ ನಾನೇನೂ ತೆಗೆದುಕೊಳ್ಳಲಾರೆ ಎಂದು ಬಿಟ್ಟಳು. ಬ್ರಹ್ಮಚಾರಿ ಹೇಳುತ್ತಾನೆ, ನೀನು ನಿರ್ಭಯವಾಗಿ ಈ ದೇವಸ್ಥಾನದಲ್ಲಿ ಇದ್ದುಕೊಂಡಿರು, ನಾನು ನಿನ್ನ ಸ್ವಾಮಿಯನ್ನು ಹುಡುಕಿಕೊಂಡು ಬರುತ್ತೇನೆ.